ನಾನು ಸೋಂಬೇರಿನ, ಇವ್ರು ಸೋಂಬೇರಿನ, ನೀವೇ ಡಿಸೈಡ್ ಮಾಡಿ. ಇವರೇ ಸೋಂಬೇರಿ ಹೇಳ್ಬೇಕು ಅಂದ್ರೆ ನಾನಾದ್ರೂ 6 ಗಂಟೆಗೆ ಎದ್ದಿದ್ದೀನಿ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಮೋಡ ಇದೆ. ಈ ಮಕ್ಕಳು ಬೇರೆ ಹೇಳಲ್ಲ ಏನಿಲ್ಲ, ಚಳಿಗೆ ಸ್ನಾನನೂ ಮಾಡೋಕ್ಕಾಗಲ್ಲ, ಪಾಪ ನಡುಗ್ತಾ ಇರ್ತಾರೆ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನಾನು ಟಿಫನ್ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಪಾತ್ರೆ ಎಲ್ಲ ಜಾಸ್ತಿ ಇತ್ತು, ತೊಳೆಯೋದು ಲೇಟ್ ಆಗೋಯ್ತು. ಇವಾಗ ಟಿಫನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗೆ ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ನಾನು ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಶಾವಿಗೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿ ಹಾಕೋಬೇಕು. ಮತ್ತು ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಮಗೆ ನೀರು ಶಾವಿಗೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಬೇಕಿದ್ರೆ ಸ್ವಲ್ಪ ನಾವು ಶಾವಿಗೆ ಹುರಿದಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಕಡಿಮೆ ಕಡಿಮೆ ಇದಿಟ್ಕೊಂಡು ಬೇಯಿಸ್ಕೊಂಡ್ರೆ ಅದು ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ತರಕಾರಿ ಎಲ್ಲನೂ ಹಾಕ್ಕೊಂಡ್ರೆ ತುಂಬ ಸೂಪರಾಗಿರುತ್ತೆ. ಆದರೆ ನನಗೆ ಅಷ್ಟು ಶಾವಿಗೆ ಉಪ್ಪಿಟ್ಟು ಇಷ್ಟ ಆಗೋಲ್ಲ, ನಮ್ಮ ಹಸ್ಬೆಂಡ್ಗಂದರೆ ಇಷ್ಟ. ಮಕ್ಕಳು ಕೂಡ ಜಾಸ್ತಿ ತಿನ್ನಲ್ಲ ಶಾವಿಗೆ ಉಪ್ಪಿಟ್ಟು ಅಂದರೆ. ಆದರೆ ತಂದಿರ್ತೀವಲ್ವ, ದಿನ ಮಾಡಿದ್ದೇ ಮಾಡಿದ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಹಾಗೆ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ. ಶಾವಿಗೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ತಿಂಡಿ ಎಲ್ಲ ಮಾಡಿದ ಮೇಲೆ ಎದ್ದು ಬಂದಿದ್ದಾರೆ ನೋಡಿ.
ಹೇಳ್ತಾರೆ ಡೈಲಿ ಯಾವಾಗಲೂ ಫೋನು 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 ಅಂತ. ಇವರು ಇವಾಗ ಮಲಗಿದ ಮೊಗ್ಲಲ್ಲಿ ಫೋನ್ ಇಟ್ಕೊಂಡು ಅದು ಇದು ನೋಡ್ಬಿಟ್ಟು ಇವಾಗ ಎದ್ದು ಬಂದಿದ್ದಾರೆ ಹಾಲು ಕಾಯ್ಸಕ್ಕೆ. ಯಾಕಂದ್ರೆ ನಾನಾದ್ರೂ 6 ಗಂಟೆಗೆ ಎದ್ದಿದ್ದೀನಿ, ಇವರು 7:30 ಆಗಿದೆ, ಇನ್ನೂ ಎದ್ದಿಲ್ಲ. ಇವಾಗ ಎದ್ದು ಬಂದಿದ್ದಾರೆ. ಇವಾಗ
ಅವರು ಎದ್ದು ಬಂದು ಮಕ್ಕಳಿಗೆ ಹಾಲೆಲ್ಲ ಕಾಯಿಸ್ತಾ ಇದ್ರು. ಈಗ ತಾನೇ ಹಾಲು ತಂದ್ಕೊಟ್ಟಿದ್ದಾರೆ. ಮತ್ತು ಮಕ್ಕಳಿಗೆ ಇವಾಗ ಸಿಕ್ಕಾಪಟ್ಟೆ ಮೋಡ ಇದೆ, ಮಳೆ ಬೇರೆ ಬರ್ತಾ ಇದೆ. ನನ್ನ ಮಗ ಬೇರೆ ಸ್ಕೂಲಲ್ಲೇ ಬಿಟ್ಟಿದ್ದಾನೋ ಎಲ್ಲಿ ಬಿಟ್ಟಿದ್ದಾನೋ ಗೊತ್ತಿಲ್ಲ. ಸ್ಕೂಲಲ್ಲಿ ಕೊಟ್ಟಿರೋ ಸ್ವೆಟ್ರನ್ನೇ ಹಾಕೊಂಡು ಹೋಗಬೇಕು. ಆದರೆ ಇವಳ ಸ್ವೆಟ್ರ್ ಇದೆ, ಇವನ ಸ್ವೆಟ್ರ್ ಇಲ್ಲವೇ ಇಲ್ಲ. ಅದಕ್ಕೆ ಇಬ್ಬರು ಜಗಳ ಆಡ್ತಿದ್ದಾರೆ. ಹಾಕೊಂಡು ಹೋಗ್ತಾರೆ, ಕರೆಕ್ಟಾಗಿ ತಂದಿಡಲ್ಲ. ನಾನು ಎಷ್ಟೋ ಸಲ ಚೇರ್ ಮೇಲೆಲ್ಲ ಬಿಸಾಕಿರ್ತಾರೆ. ನಾನೇ ಎಲ್ಲನೂ ಯೂನಿಫಾರ್ಮು ಮತ್ತು ಟೈ ಬೆಲ್ಟ್ ಎಲ್ಲ ಎತ್ತಿ ಇಟ್ಟಿರ್ತೀನಿ. ಈಗ ಟೈನೂ ಕೂಡ ಇಲ್ಲ ಮತ್ತು ಸ್ವೆಟ್ರು ಕೂಡ ಇಲ್ಲ. ಅದಕ್ಕೆ ಅವ್ರ ಪಾಪ ಬೈತಾಯಿದ್ರು, ಹಾಕೊಂಡು ಹೋಗಿದ ಮೇಲೆ ಜ್ಞಾನ ಇಲ್ಲ ಏನಿಲ್ಲ, ಅದೇನು ಹಾಕೊಂಡು ಹೋಗ್ತೀಯ ಹೋಗು, ಮಳೆ ಬರ್ತಾಯಿದೆ ಇವಾಗ ಅಂತ ಬೈತಾಯಿದ್ರು.
ನಾನು ನಿನ್ನೆ ತಾನೇ ಎಲ್ಲನೂ ಕ್ಲೀನಾಗಿ ಎತ್ತಿ ಇಟ್ಟಿದ್ದೀನಿ. ಇವಾಗ ಟೈನೂ ಇಲ್ಲ, ಸ್ವೆಟ್ರು ಇಲ್ಲ, ಅದಕ್ಕೆ ಬೈತಾ ಇದ್ದಾರೆ. ಮತ್ತು ಅವರು ಕೂಡ ಕಾಫಿ ಕಾಯಿಸ್ಕೊಂಡು ಬಂದಿದ್ದಾರೆ. ಪಾಪ ನಾನು ಫಸ್ಟೇ ಬೆಳಗ್ಗೆನೇ ಕೊಟ್ಟಿದ್ದೀನಿ, ಬಾಳೆಹಣ್ಣಿತ್ತು, ಬಾಳೆಹಣ್ಣು ಕೊಟ್ಟು ಕಳಿಸಿದ್ದೀನಿ ಹಸುಗೆ. ಈಗ ನಮ್ಮ ಹಸ್ಬೆಂಡ್ ಮತ್ತೆ ಬಂದಿದ್ದಾರೆ ಅಲ್ವಾ, ಕಾಫಿ ಕಾಯಿಸ್ಕೊಂಡು ಕುಡಿತಾ ಇದ್ದಾರೆ ಅಲ್ವಾ, ಅದಕ್ಕೆ ಇವರು ಏನಾದರೂ ಕೊಡ್ತಾರೆ ಅಂದ್ಬಿಟ್ಟು ಮತ್ತೆ ಅವ್ರ ಮುಂದೆ ಬಂದು ನಿಂತಿದೆ ನೋಡಿ. ಯಾವಾಗಲೂ ಅಷ್ಟೇ ಈ ಹಸು, ಇವಾಗಲೇ ಇಲ್ಲ, ನಾನು ಏನಾದರೂ ಒಂದು ತಿಂಡಿ ತಿನ್ನಲಿ ಮತ್ತು ಏನಾದರೂ ಕೆಲಸ ಮಾಡ್ತಾಯಿದ್ದರೆ ಈಚೆಗಡೆ ಬಂದು ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ಬಿಡುತ್ತೆ. ಏನಾದರೂ ಕೊಡೋ ತನಕ ಹೋಗೋದೇ ಇಲ್ಲ, ಏನಾದರೂ ಕೊಟ್ಟರು ಕೂಡ ಹೋಗೋದೇ ಇಲ್ಲ, ಅಲ್ಲೇ ಬಾಗಿಲು ಮುಂದೆಯೇ ಮಲಗಿರುತ್ತೆ. ನಾನು ಬೆಳಗ್ಗೆನೇ ಬಾಳೆಹಣ್ಣೆಲ್ಲ ಕೊಟ್ಟು ಕಳಿಸಿದ್ದೀನಿ. ಮತ್ತು ನಮ್ಮ ಹಸ್ಬೆಂಡ್ ಏನಾದರೂ ಕೊಡ್ತಾರೆ ಅಂದ್ಕೊಂಡು ಮತ್ತೆ ಬಂದು ಅವ್ರ ಮುಂದೆ ನಿಂತಿದ್ದೆ. ಅದಕ್ಕೆ ಬಾಳೆಹಣ್ಣೆಲ್ಲ ಖಾಲಿಯಾಗಿಬಿಟ್ಟಿತ್ತು, ಅದಕ್ಕೆ ಮಾವಿನ ಹಣ್ಣಿತ್ತು, ಅದನ್ನೇ ಕೊಡ್ತಾ ಇದ್ದಾರೆ ಹಸುಗೆ. ಮತ್ತು ಇವತ್ತು ಸ್ವಲ್ಪ ಯೂನಿಟ್ ಟೆಸ್ಟ್ ಕೂಡ ಇತ್ತು. ನಿನ್ನೆ ಸಂಜೆಲೇ ಎಲ್ಲನೂ ಓದಿಸಿದ್ದೆ, ಆದರೆ ಈಗ ಹೋಗೋ ಟೈಮಲ್ಲಿ ಸ್ವಲ್ಪ ಇನ್ನೂ ಟೈಮ್ ಇತ್ತಲ್ಲ, ಅದಕ್ಕೆ ಮರ್ತ್ಕೊಂಡು ಬಿಡ್ತಾಳೆ ಅಂದ್ಬಿಟ್ಟು ಮತ್ತೆ ಕ್ವಶನ್ ಎಲ್ಲ ಕೇಳ್ತಾ ಇದ್ದೆ, ಕ್ವಶನ್ ಆನ್ಸರು ಕೇಳೋಣ ಅಂದ್ಬಿಟ್ಟು. ನಾನು ಯಾವಾಗಲೂ ಅಷ್ಟೇ ಎಕ್ಸಾಮ್ ಇದ್ದಾಗ ಸಂಜೆ ಟೈಮ್ ಕೂಡ ಒಂದು ಸಲ ಎಲ್ಲನೂ ಓದಿಸ್ತೀನಿ, ಮತ್ತು ಹೋಗೋ ಟೈಮಲ್ಲೂ ಕೂಡ ಸ್ವಲ್ಪ ಟೈಮ್ ಇದ್ದರೆ ಹೇಳ್ಕೊಡ್ತೀನಿ, ಸ್ವಲ್ಪ ಕ್ವಶನ್ ಆನ್ಸರ್ ಕೇಳ್ತೀನಿ. ಅವರು ಕೂಡ ಹೋದರು. ಮತ್ತು ನಾನು ಈಗ ಅಡುಗೆಗೆ ರೆಡಿ ಮಾಡೋಣ ಅಂತ ಮಾಡ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ರಲ್ವ ವ್ಯಾಪಾರದಲ್ಲಿ, ಅಲ್ಲಿ ನಮ್ಮಮ್ಮ ಬರ್ತೀನಿ ಅಂತ ಹೇಳೇ ಇಲ್ಲ.
ಅಷ್ಟೇ ನಿಮಗೆ ಒಂದು ವೀಡಿಯೋಲಿ ಹೇಳಿದ್ದೆ, ನಾನು ಊರಿಗೆ ಹೋಗಿದ್ದೆ, ಅಮ್ಮ ಇರಲಿಲ್ಲ, ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಮಾತಾಡಿಸ್ಲಿಲ್ಲ, ತುಂಬ ಬೇಜಾರಾಯಿತು ಅಂತ. ಆಮೇಲೆ ಅಮ್ಮ ಫೋನ್ ಮಾಡಿ ಇದು ಫೋನ್ ಮಾಡಿಬಿಟ್ಟು ಬಂದಿದ್ದರೆ ನಾನು ಅಡುಗೆ ಮಾಡ್ತಾಯಿದ್ದೆ, ಊಟ ಮಾಡ್ಕೊಂಡು ಹೋಗ್ಬೋದಿತ್ತಲ್ವ, ಮಳೆ ನೆನ್ಕೊಂಡು ಊಟನೂ ಮಾಡಿದೆ, ಹಸ್ಕೊಂಡು ಹೋಗಿದ್ದಾರಲ್ಲ ಹಾಗೆ ಹೀಗೆ ಅಂತ ಬೈತಾಯಿದ್ರು ಪಾಪ. ಅದಕ್ಕೆ ನಾನು ಮಾತಾಡಿಸ್ದೆ, ಊಟ ಮಾಡಿದೆ, ಹಾಗೆ ಬಂದೆ ಅಂದ್ಬಿಟ್ಟು. ಅದ್ರ ಬೆಳಗ್ಗೆಗೆ ನಮ್ಮಮ್ಮ ನನಗೂ ಹೇಳ್ದೆ, ಫೋನ್ ಮಾಡಿದ್ದಾರೆ ಸಂಜೆ ಟೈಮ್ ಆದರೂ ಕೂಡ ನನಗೆ ಫೋನ್ ಮಾಡಿದ್ರು ಕೂಡ ಬರ್ತೀನಿ ಅಂತ ಒಂದು ಮಾತು ಕೂಡ ಹೇಳಲೇ ಇಲ್ಲ. ಆಮೇಲೆ ನಮ್ಮ ಹಸ್ಬೆಂಡು ರೋಡಲ್ಲೇ ಅಲ್ವಾ, ಮೇನ್ ರೋಡಲ್ಲೇ ವ್ಯಾಪಾರ ಮಾಡೋದು, ಅಲ್ಲಿ ಬಸ್ಸಲ್ಲಿ ಕಿಟಕಿ ಹತ್ರ ಕೂತಿದ್ರಂತೆ. ಅದನ್ನು ನೋಡಿಬಿಟ್ಟು ನಮ್ಮ ಹಸ್ಬೆಂಡ್ ಫೋನ್ ಮಾಡಿದರು, ನಿಮ್ಮಮ್ಮ ಬರ್ತಾರೆ ಅಂತ ಹೇಳಲ್ವಾ, ನಾನು ಏನಾದರೂ ತಂದು ಕೊಟ್ಬಿಟ್ಟು ಹೋಗ್ತಾ ಇದ್ನಲ್ಲ ಚಿಕನ್ ಮಟನ್ ಅಂತ ಹೇಳಿದ್ರು. ನನಗೆ ಗೊತ್ತೇ ಇಲ್ಲ, ಅವ್ರು ಫೋನ್ ಮಾಡಿದಾಗಲೂ ಕೂಡ ಏನೂ ಹೇಳಲೇ ಇಲ್ಲ ನನಗೆ ಅಂತ ಹೇಳ್ದೆ. ಆಮೇಲೆ ನೀನು ಸುಳ್ಳು ಹೇಳ್ತಿದ್ಯಾ ಸುಮ್ಮನೆ ಫೋನ್ ಮಾಡಿ ಅಂತ ಹೇಳ್ದೆ. ಏ ನಾನು ಯಾಕೆ ಸುಳ್ಳು ಹೇಳಲಿ, ಬರ್ತಾ ಇದ್ದಾರೆ ಕಣೆ ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ಏನಾದರೂ ಅಡುಗೆ ಮಾಡು ಅಂತ ಹೇಳಿದ್ರು. ಆಮೇಲೆ ಏನು ಮಾಡಲಿ ಅಂದ್ಬಿಟ್ಟು ಏನು ನೆನಪೇ ಬರಲಿಲ್ಲ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗ ಇದ್ದಾನೆ ಒಬ್ಬರು, ಅವ್ರ ಕೈಲಿ ಚಿಕನ್ ಎಲ್ಲ ತೆಗೆದು ಕೊಟ್ಟು ಕಳ್ಗಿಸಿದ್ರು. ಅದಕ್ಕೆ ನಾವು ತಿನ್ನಲ್ಲ ಅಲ್ವಾ, ಅದಕ್ಕೆ ಗುರುವಾರ ನಾವೇನು ತಿನ್ನಲ್ಲ, ಅದಕ್ಕೆ ಅಮ್ಮಂಗೆ ಒಬ್ರಿಗಾಗೋಷ್ಟು ಮಾಡೋಣ ಮತ್ತು ಮಕ್ಕಳಿಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಿಕನ್ ಇದು ಫ್ರೈ ಮಾಡಿಬಿಟ್ಟು ಸ್ವಲ್ಪ ಕಬಾಬ್ ಮಾಡೋಣ ಅಂತ ಎಲ್ಲನೂ.
ಎಲ್ಲನೂ ಬೇಗ ಬೇಗ ರೆಡಿ ಮಾಡಿಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಅಂತೂ ಯಾವಾಗ ಬಂದರೂ ಕೂಡ ಒಂದು ದಿನಾನೂ ಕೂಡ ನಮ್ಮ ಮನೇಲಿ ಇರೋದೇ ಇಲ್ಲ, ಹೀಗೆ ಬಂದು ಹಾಗೆ ಹೋಗ್ಬಿಡ್ತಾರೆ. ಅದಕ್ಕೆ ಇನ್ನು ಹಸ್ಕೊಂಡು ಹೋಗ್ತಾರಲ್ಲ ಅಂದ್ಬಿಟ್ಟು ಏನಾದರೂ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಗ ಚಿಕನ್ ತಂದು ಕೊಟ್ಟಿದ್ದ, ಅದಕ್ಕೆ ಬೇಗ ಮಾಡ್ತಾಯಿದ್ದೀನಿ. ಕಬಾಬ್ ಮತ್ತು ಫ್ರೈ ಮಾಡಿಟ್ಟಿದ್ದೆ ಅಮ್ಮ ಬರೋಷ್ಟೊತ್ತಿಗೆ. ಆದರೆ ಅಮ್ಮ ವೀಡಿಯೋ ಎಲ್ಲ ಮಾಡಿಕೊಂಡ್ರೆ ಬೈತಾರೆ, ಅದಕ್ಕೋಸ್ಕರ ನಾನು ಜಾಸ್ತಿ ನಮ್ಮ ಅಮ್ಮನ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಬೈತಾರೆ ಅವರೆದುರಿಗೆ ಫೋನ್ ಏನಾದರೂ ಇಟ್ಕೊಂಡ್ರೆ. ಮತ್ತು ಅಮ್ಮಂಗೆ ನಾನು ಸ್ವಲ್ಪ ಖಾರದ ಪುಡಿ ಮಾಡೋಕೆ ಹೇಳಿದೆ. ನಮ್ಮ ಮನೇಲಿ ಖಾರದ ಪುಡಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಆದರೂ ಪಾಪ ಅಮ್ಮ ಮಳೆಲೇ ನೆನ್ಕೊಂಡು ಮತ್ತು ಕೂಲಿ ಕೆಲ್ಸಕ್ಕೆ ಹೋಗಿ ಮನೇಲೂ ಕೂಡ ಅಡುಗೆ ಎಲ್ಲ ಮಾಡಿಬಿಟ್ಟು ನನಗೋಸ್ಕರ ಪಾಪ ಖಾರದ ಪುಡಿ ತಗೊಂಡು ಮತ್ತು ಮಕ್ಕಳಿಗೆ ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಮಳೆಲೇ ನೆನ್ಕೊಂಡು ಬಂದಿದ್ದಾರೆ. ಬಂದು ಮಾತಾಡಿಸ್ದೆ ಹಾಗೆ ಹೋಗಿದ್ದಾಳೆ ಅಂದ್ಬಿಟ್ಟು. ಹೆಣ್ಮಕ್ಳಿಗೆ ಜವಾಬ್ದಾರಿ ಅಂದರೆ ಹಾಗೆ ಗಂಡ, ಮನೆ, ಮಕ್ಕಳು ಈ ಥರ ಎಲ್ಲ ಮಾಡ್ತಾನೇ ಇರಬೇಕಾಗುತ್ತೆ. ಮತ್ತು ಅಮ್ಮ ಕೂಡ ಹಾಗೆ ನನಗೆ ಸ್ವಲ್ಪ ನಮ್ಮ ಗದ್ದೆಲೇ ಸ್ವಂತ ಬೆಳೆದಿರೋದು ಸ್ವಲ್ಪ ತಣ್ಣಿಕಾಯಿ ಎಲ್ಲ ತಂದುಕೊಟ್ಟಿದ್ರು ಅಡುಗೆಗೆ ಅಂತ. ನಾವು ಗುರುವಾರ ತಿನ್ನಲ್ಲ ಅಲ್ವ ಚಿಕನ್, ಅದಕ್ಕೆ ಅಮ್ಮನೇ ಕೂತ್ಕೊಂಡು ಬಸ್ ಬರೋ ತನಕ ನಾನೇ ಎಡ್ಕೊಡ್ತೀನಿ ಅಂದ್ಬಿಟ್ಟು ನಾನು ಅಮ್ಮ ಇಬ್ಬರು ಸೇರಿ ಬಿಡಿಸ್ತಾ ಇದ್ದೀವಿ ಕಾಳನ್ನ. ಇಷ್ಟೇ ಇವತ್ತಿನ ವೀಡಿಯೋ.